ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂದ್ಕೊಂಡು ಬಂದಿದ್ದೀನಿ ಸಿದ್ಧವಾಗಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ, ನೀವು ಪರ್ಮನೆಂಟ್ ಇಂಜಂಕ್ಷನ್ ಡಿಕ್ರಿ ತೊಗೊಂಡ್ರೆ ಕೋರ್ಟ್ನಿಂದ ನಿಮ್ಮ ಎದುರಾಳಿ ವಿರುದ್ಧ ಅದನ್ನು ಜಾರಿಗೆ ತರ್ಬೋದೇ? ಮತ್ತು ಆತ ಎದುರುಗಡೆ ಅವರು ಅದನ್ನು ಉಲ್ಲಂಘನೆ ಮಾಡಿದರೆ, ಅಂದರೆ ಬ್ರೀಚ್ ಅಂತೀವಿ ಅಥವಾ ವೈಲೇಷನ್ ಅಂತೀವಿ, ಮಾಡಿದರೆ ಕೋರ್ಟ್ನಿಂದ ಅವನ ವಿರುದ್ಧ ಯಾವ್ದಾರ ಶಿಕ್ಷೆ ಕೊಡಿಸ್ಬೋದೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ನೀವು ಯಾವುದೇ ದಾವಾ ಹಾಕಿ ಯಾವುದೇ ಮೇನ್ ಪ್ರೇಯರು, ಡಿಕ್ಲರೇಷನ್ ಇರ್ಬೋದು, ಇಂಜಂಕ್ಷನ್ ಇರ್ಬೋದು, ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಇರ್ಬೋದು, ಯಾವುದೇ ಇದ್ದು ಇಂಟ್ರೀಮ್ ಇಂಜಂಕ್ಷನ್, ಮಧ್ಯಂತರ ಒಂದು ಇಂಜಂಕ್ಷನ್ ಅಂತ ತಗೊಂಡ್ರೆ ಎದುರಾಳಿ ವಿರುದ್ಧ ಅಥವಾ ಪ್ರತಿವಾದಿ ವಿರುದ್ಧ ಅಥವಾ ಪ್ರತಿವಾದಿಗಳ ವಿರುದ್ಧ ನೀವು ಒಂದು ವೇಳೆ ಅವರು ಕೋರ್ಟ್ನಿಂದ ಮಂಜೂರಾದಂಥ ಆಜ್ಞೆಯಾದಂಥ ತಾತ್ಕಾಲಿಕ ಪ್ರತಿಬಂಧಕಾಜ್ಞೆಯನ್ನು, ಅಂದರೆ ಟೆಂಪರರಿ ಇಂಜಂಕ್ಷನ್ನ ಮೀರಿದರೆ, ಆ ಪ್ರಕಾರ ನಡ್ಕೊಳ್ದೆ ಹೋದರೆ ನೀವು ಸಿ ಪಿ ಸಿಯ order thirty nine rule two ಇನಲ್ಲಿ ಅಪ್ಲಿಕೇಶನ್ ಹಾಕಿ ಅವ್ರ ವಿರುದ್ಧ ಕ್ರಮ ತಗೊಳ್ಳೋ ಥರ ಮಾಡ್ಬೋದು. ಅದು ಪ್ರಾವಿಷನ್ ಇದೆ, ನಿಮಗೆಲ್ಲ ಗೊತ್ತಿದೆ, ಹಿಂದೆ ಒಂದು ವಿಡಿಯೋ ಮಾಡಿ ನಾನು ಹೇಳಿದ್ದೆ. ಆದರೆ ಈಗ ಜಡ್ಜ್ಮೆಂಟ್ ಆಗುತ್ತಪ್ಪ, ಪರ್ಮನೆಂಟ್ ಇಂಜೆಕ್ಷನ್ ನಿಮಗೆ ಸಿಕ್ಕತ್ತೆ. ಇದು ಅವರು ನಿಮ್ಮ ನಿಮ್ಮ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಬಾರ್ದು, ನಿಮ್ಮ ಆಸ್ತಿಗೆ ಅತಿಕ್ರಮ ಪ್ರವೇಶ ಮಾಡಬಾರ್ದು ಅಂತ. ಆದರೂ ಆ ಜಡ್ಜ್ಮೆಂಟ್ ಆದಮೇಲೆ ಜಡ್ಜ್ಮೆಂಟ್ ಆದಮೇಲೆ ಕೂಡ ಕೇಸ್ ಇರಲ್ಲ, ಪೆಂಡಿಂಗ್ ಇರಲ್ಲ, ಜಡ್ಜ್ಮೆಂಟ್ ಆಗೋಗ್ಬಿಟ್ಟಿರುತ್ತೆ. ನೀವು ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತೀರಾ, ಕೆಲಸ ಆಗಲ್ಲ. ಆದರೂ ಅವರು ಉಲ್ಲಂಘನೆ ನಿಲ್ಲಿಸೋದಿಲ್ಲಪ್ಪ. ದಿನ ಏನಾದರೂ ಒಂದು ಉಲ್ಲಂಘನೆ ಮಾಡ್ತಾನೆ ಇರ್ತಾರೆ, ತೊಂದರೆ ಕೊಡ್ತಿರ್ತಾರೆ. ನಿಮ್ಗೆ ಉಳುಮೆ ಮಾಡೋಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಕೃಷಿ ಚಟುವಟಿಕೆಯಲ್ಲಿ ಅಥವಾ ನಗರ ಪ್ರದೇಶ ಟೌನಲ್ಲಾದರೆ ವಾಸ ಮಾಡೋದಕ್ಕೆ ನಿಮ್ಮ ಮನೆ, ನಿಮ್ಮ ವಾಸಸ್ಥಳ ಇತ್ಯಾದಿಗೆ ಬಂದು ತೊಂದರೆ ಕೊಡ್ತಾರೆ. ಅಂದರೆ ಆ ನಿಮ್ಮ ಪರವಾಗಿ ಅವರ ವಿರುದ್ಧವಾದಂಥ ಈ ಈ ಒಂದು ಏನು ಪರ್ಮನೆಂಟ್ ಇಂಜೆಕ್ಷನ್ ಇದೆಯಲ್ಲ, ಈ ಶಾಶ್ವತ ನಿರ್ಬಂಧಕಾಜ್ಞೆ ಅಂತ ಹೇಳ್ತೀವಲ್ಲ, ಆ ಥರ ಉಲ್ಲಂಘನೆ ಮಾಡ್ತಿರ್ತಾರಪ್ಪ. ಗ ಕೋರ್ಟಿನ ಒಂದು ಜಡ್ಜ್ಮೆಂಟಿಗೆ ಡಿಕ್ರಿಗೆ ಗೌರವನೇ ಕೊಡ್ತಿಲ್ಲ. ಏನಾದರೂ ಮಾಡ್ಬೋದಾ, ಕ್ರಮ ತಗೋಬೋದಾ, ಅವರು ಆ ಒಂದು ಉಲ್ಲಂಘನೆಯನ್ನು ನಿಲ್ಲಿಸೋ ಥರ ಮಾಡ್ಬೋದೇ, ಮತ್ತು ಉಲ್ಲಂಘನೆ ಆಗಿದ್ದಕ್ಕೆ ಶಿಕ್ಷೆ ಕೊಡಿಸ್ಬೋದೇ ಅಂತ? ಖಂಡಿತ ಕೊಡಿಸ್ಬೋದು. ನಾನು ಮೊದಲು ಹೇಳಿದ ಹಾಗೆ ಈ ಹಿಂದಿನ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಯಾವ ಡಿಕ್ರಿಯನ್ನು ಜಾರಿಗೆ ತರಬಹುದೋ ಅದನ್ನು ಎಕ್ಸಿಕ್ಯೂಟಬಲ್ ಡಿಕ್ರಿ ಅಂತ ಕರಿತೀವಿ. ಅಂದರೆ ಜಾರಿಗೆ ತರಬಹುದಾದ ಡಿಕ್ರಿ. ಕೆಲವು ಡಿಕ್ರಿಗಳಿದ್ದಾವೆ, ಅವು ಜಾರಿಗೆ ತರೋಕ್ಕಾಗೋದಿಲ್ಲ, ಅದನ್ನು ಅನ್ಎಕ್ಸಿಕ್ಯೂಟಬಲ್ ಅಂತೀವಿ, ಗೊತ್ತಾಯ್ತಾ? ಆದರೆ ಈ ಪರ್ಮನೆಂಟ್ ಇಂಜಂಕ್ಷನ್ ಏನಿದೆ, ಶಾಶ್ವತ ನಿರ್ಬಂಧಕಾಜ್ಞೆ, ಆ ಡಿಕ್ರಿ ಎಕ್ಸಿಕ್ಯೂಟಬಲ್, ಅಂದರೆ ಜಾರಿಗೆ ತರಬಹುದಾದಂಥ ಒಂದು ಡಿಕ್ರಿ ಅದು. ಆ ಆಜ್ಞೆ ಆಜ್ಞೆಯನ್ನು ಜಾರಿಗೆ ಬರ್ ಮಾಡ್ಬೋದು ನೀವು, ಗೊತ್ತಾಯ್ತಾ? ಮತ್ತು ಅದರ ಉಲ್ಲಂಘನೆ ಆದರೆ, ಆ ಯಾರು ಉಲ್ಲಂಘನೆ ಮಾಡಿದ್ದಾರೆ, ಪ್ರತಿವಾದಿ ಯಾರ ವಿರುದ್ಧ ಆರ್ಡರ್ ಆಗಿದೆ, ಅವರು ಜಡ್ಜ್ಮೆಂಟ್ ಆಗಿದೆ, ಡಿಕ್ರಿ ಆಗಿದೆ, ಅವರು ಉಲ್ಲಂಘನೆ ಮಾಡಿದರೆ ಆ ಪ್ರಕಾರ ನಡ್ಕೊಳ್ದು ಹೋದರೆ ಶಿಕ್ಷೆ ಕೊಡಿಸೋ ಥರ ಮಾಡ್ಬೋದು. ಅದಕ್ಕೆ ನೀವೇನು ಮಾಡಬೇಕಾಗತ್ತೆ, ಡಿಕ್ರಿ ಆದ ತಕ್ಷಣ ಅಪೀಲ್ ಪೀರಿಯಡು ಮೂರು ತಿಂಗಳು ಆದ ತಕ್ಷಣ ನೀವೇನು ಮಾಡಬೇಕಾಗತ್ತೆ, ಒಂದು ಆರ್ಡರ್ ಟ್ವೆಂಟಿ ಒನ್ ನೀವು ಎಕ್ಸಿಕ್ಯೂಷನ್ಗೆ ಹಾಕ್ತೀರಿ, ಅಮಲ್ ಜಾರಿ ಅಮಲ್ ಜಾರಿಯಲ್ಲಿ ಹಾಕಿ ನೀವು ಒಂದು ಅರ್ಜಿ ಹಾಕಬೇಕಾಗತ್ತೆ. Order twenty one rule thirty ಟೂನಲ್ಲಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದು ಇಂಥ ಸಂದರ್ಭಗಳಿಗೆ ಕೆಲಸಕ್ಕೆ ಬರುತ್ತೆ. ಅಲ್ಲಿ ಕೋರ್ಟು ಈ ಒಂದು ಉಲ್ಲಂಘನೆಯನ್ನು ಗಮನಿಸಿ ಉಲ್ಲಂಘನೆ ಆಗ್ತಾ ಇದೆ ಅಂತ ಕೆಲವು ಸಲ ಏನಾಗುತ್ತೆ, ದಿನ ದಿನ ಆಗ್ತಾ ಇರುತ್ತೆ, ಪ್ರತಿದಿನ ಆಗ್ತಾ ಇರುತ್ತಪ್ಪ ಉಲ್ಲಂಘನೆ. ಹಳ್ಳಿ ಕಡೆ ಗೊತ್ತಿರುತ್ತೆ ನಿಮ್ಮ ಕೃಷಿ ಭೂಮಿಲಿ ದಿನ ಏನಾರ ಒಂದು ತೊಂದರೆ ಕೊಡ್ತಿರ್ತಾರೆ. ಆ ದಿನ ಮಾಡ್ತಕ್ಕಂಥ ಕೆಲಸವೇ ಅವು ಉಲ್ಲಂಘನೆ ಕೆಲಸ, ಆ ಡಿಕ್ರಿಯ ಉಲ್ಲಂಘನೆ. ಅದ್ರ ವಿರುದ್ಧ ನೀವು ಹಿಂಗೆ ಉಲ್ಲಂಘನೆ ಮಾಡ್ತಾ ಇದ್ದಾನೆ, ದಯವಿಟ್ಟು ಕ್ರಮ ತಗೊಳ್ಳಿ, ಕ ಕೋರ್ಟಿನ ಒಂದು ಏನು ಡಿಕ್ರಿ ಆಗಿದೆ ನನ್ನ ಪರವಾಗಿ ಪರ್ಮನೆಂಟ್ ಇಂಜಂಕ್ಷನ್, ಅದು ಗೌರವ ಕೊಡ್ತಾ ಇಲ್ಲ, ಉಲ್ಲಂಘನೆ ಆಗ್ತಾ ಇದೆ, ಪದೇ ಪದೇ ನಿಮ್ಮ ಕೋರ್ಟಿಗೆ ಗೌ ಅಗೌರವ ತೋರಿಸ್ತಾ ಇದ್ದಾರೆ, ಅದು ಶಿಕ್ಷೆ ಕೊಡಿ ಅಂತ ಕೇಳಿದರೆ, ಇನ್ನೊಂದು ಈ ವಿಷಯದಲ್ಲಿ ಇನ್ನೊಂದು ಜ್ಞಾಪಕ ಇಟ್ಕೋಬೇಕು ನೀವು, ಒಂದು ಸರಿಯಾದ ದಾಖಲೆ ಪ್ರೂಫು ಬೇಕಾಗತ್ತೆ ಅವ್ರು ಉಲ್ಲಂಘನೆ ಮಾಡಿದ್ದಾರೆ ಅಂತ. ಬರೇ ನೀವೊಂದು ಅರ್ಜಿ ಹಾಕಿ ಅಫಿಡವಿಟ್ ಹಾಕಿದ್ರೆ ಕೋರ್ಟ್ ಕೇಳೋಕ್ಕಾಗಲ್ಲ. ಆದ್ದರಿಂದ ನೀವು ಯಾವುದೋ ಆಡಿಯೋ ವೀಡಿಯೋ ಇನ್ನೇನರ ಒಂದು ಮತ್ತು ಸಾಕ್ಷಿಗಳು ಬೇಕಾಗ್ತಾರೆ, ಗೊತ್ತಾಯ್ತಾ? ಸಾಕ್ಷಿಗಳ ಒಂದು ಅಫಿಡವಿಟ್ ಕೂಡ ಕೋರ್ಟಿಗೆ ಹಾಕಬೇಕಾಗತ್ತೆ. ನೀವು ಈ ಥರದ ಯಾವುದೇ ದಾಖಲೆ ಇಟ್ಕೊಂಡು ಹಿಂಗೆ ಉಲ್ಲಂಘನೆ ಆಗಿದೆ ಸ್ವಾಮಿ ಅಂತ ಕೋರ್ಟಿಗೆ ಈ ಆರ್ಡರ್ ತರ್ಟಿ ಟ್ವೆಂಟಿ ಒನ್ ಅಲ್ಲ order twenty one rule thirty two ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅಪ್ಲಿಕೇಶನ್ ಹಾಕಿದಾಗ ಕೋರ್ಟು ಆ ಎದುರಾಳಿ ಕೋರ್ಟಲ್ಲಿದ್ದರೆ ಅವರ ವಾದ, ನಿಮ್ಮ ವಾದ, ನೀವು ಹಾಕಿದಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಿ, ಹೌದು ಈ ಪರ್ಮನೆಂಟ್ ಇಂಜಂಕ್ಷನ್ ಏನು ಕೊಟ್ಟಿದ್ರು ಈ ಡಿಗ್ರಿ ಹೋಲ್ಡ್ರ್ ಪರವಾಗಿ, ಕೋರ್ಟಿಗೆ ಬಂದವ್ರ ಪರವಾಗಿ ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಅನಿಸಿದರೆ ಅವರು ಶಿಕ್ಷೆ ಕೊಡ್ಬೋದು. ಯಾರು ಉಲ್ಲಂಘನೆ ಮಾಡಿದಾರೆ ಅವರನ್ನು ಸಿವಿಲ್ ಪ್ರಿಸನಿಗೆ ಅಂದರೆ ಜೈಲಿಗೆ ಕಳಿಸ್ಬೋದು, ಮತ್ತು ಅವರ ಆಸ್ತಿಯನ್ನು ಜಪ್ತಿ ಮಾಡ್ಬೋದು, ಗೊತ್ತಾಯ್ತಾ? ಈ ಒಂದು ಪವರು ಅಧಿಕಾರ ಸಿವಿಲ್ ಕೋರ್ಟಿಗಿದೆ. ಯಾವ ಕೋರ್ಟು ಡಿಕ್ರಿ ಪಾಸ್ ಮಾಡ್ತೋ ಅದೇ ಕೋರ್ಟಲ್ಲಿ ಅದೇ ಕೋರ್ಟಿಗೆ ಅಧಿಕಾರ ಇದೆ. ಒಂದು ವೇಳೆ ಈ ಒಂದು ಏನು ಕೋರ್ಟು ಕೋರ್ಟಿಗೆ ಹೋಗಿ ನೀವು ದೂರ ದೂರ ದೂರಿದ್ರೂ ಕೂಡ ಅವರು ಏನು ಒಂದು ಸಲ ಏನು ಮಾಡ್ತಾರೆ, ಈ ಅವನನ್ನು ಸಿವಿಲ್ ಪ್ರಿಸನಿಗೆ ಕಳಿಸ್ಬೋದು ಅಥವಾ ಕಳಿಸ್ತೀವಿ ಅಂತ ಹೆದರಿಸ್ಬೋದು ಅವನಿಗೆ, ನಾಳೆಯಿಂದ ಮಾಡಬಾರ್ದು ನೀವು ಅಂತ. ಅದು ಮುಂದುವರೆದ್ರೆ ಗೊತ್ತಾಯ್ತಾ, ಈ ಏನು ಆಸ್ತಿಯ ಒಂದು ಜಪ್ತಿ ಆಗಿರುತ್ತೆ, ಅವ್ರದ್ದು ಅಟ್ಯಾಚ್ಮೆಂಟ್ ಆಗಿರುತ್ತೆ ಪ್ರಾಪರ್ಟಿ, ಅದಾದಮೇಲೂ ಕೂಡ ಆರು ತಿಂಗಳುಗಳಿಗಿಂತ ಹೆಚ್ಚಿಗೆ ಅವರು ಆ ಒಂದು ಉಲ್ಲಂಘನೆಯ ಕೆಲಸವನ್ನು ಮತ್ತು ಕೋರ್ಟಿಗೆ ಆರ್ಡ್ರನ್ನು ಡಿಕ್ರಿಯನ್ನು ಧಿಕ್ಕರಿಸುವ ಕೆಲಸವನ್ನು ಮಾಡ್ತಾ ಹೋದರೆ ಆಗ ಯಾವ ಆಸ್ತಿ ಪ್ರತಿವಾದಿಗೆ ಸೇರಿದಂಥ ಆಸ್ತಿಯನ್ನು ಜಪ್ತಿ ಮಾಡ್ಕೊಂಡಿರುತ್ತೋ ಕೋರ್ಟು ಅದನ್ನು ಮಾರಾಟ ಮಾಡಿ ಬಂದಂಥ ಹಣದಲ್ಲಿ ಈ ಒಂದು ಡಿಕ್ರಿ ಹೋಲ್ಡ್ರಿಗೆ ಯಾರ ಪರವಾಗಿ ಡಿಕ್ರಿ ಆಗಿರುತ್ತೋ ಅವರಿಗೆ ಸೂಕ್ತ ಪರಿವಾರ ಪರಿಹಾರವನ್ನು ಕೊಡ್ತಕ್ಕಂಥ ಒಂದು ಅಧಿಕಾರ ಕೂಡ ಕೋರ್ಟ್ ಹೊಂದಿರುತ್ತೆ. ಆದ್ದರಿಂದ ಯಾರು ತಾವು ಪರ್ಮನೆಂಟ್ ಇಂಜಂಕ್ಷನ್ ತೆಗೆದುಕೊಂಡು ಜಡ್ಜ್ಮೆಂಟ್ ಆದ ತಕ್ಷಣ ಜಡ್ಜ್ಮೆಂಟ್ ಆಗೋಯ್ತು, ಕೋರ್ಟಿಗೆ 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 ನಾವು ಹೋಗೋಕ್ಕೆ ಬರಲ್ಲ, ಮತ್ತೆ ಕೇಸ್ ಮುಗಿದ್ಮೇಲೆ ಮತ್ತೆ ಹೆಂಗೆ ಹೋಗೋದು, ಮತ್ತು ಈ ಒಂದು ಯಾರು ನಮ್ಮ ಪ್ರತಿವಾದಿ ಏನು ಉಲ್ಲಂಘನೆ ಮಾಡ್ತಾರೆ ಡಿಕ್ರಿನ, ಕೋರ್ಟ ಪರ್ಮನೆಂಟ್ ಇಂಜಂಕ್ಷನ್ನ, ಅವನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋಕ್ಕಾಗಲ್ಲ ಅಂತೇಳಿ ಕೈ ಚೆಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಕೋರ್ಟಿಗೆ ಮತ್ತೆ ಹೋಗಿ ಅಮಲ್ಜಾರಿ ಅರ್ಜಿ ಹಾಕಿ ಆರ್ ಟ್ವೆಂಟಿ ಒನ್ ಮತ್ತು ರೂಲ್ ತರ್ಟಿ ಟೂ ಅಲ್ಲಿ ಅರ್ಜಿ ಹಾಕಿದಾಗ ಕೋರ್ಟು ಆ ಬಗ್ಗೆ ಪರಿಶೀಲನೆ ಮಾಡಿ ಅದಕ್ಕೆ ಅನಿಸಿದರೆ, ಅಂದರೆ ಕನ್ವಿನ್ಸ್ ಆದರೆ ಕೋರ್ಟು ಕೋರ್ಟು ಆ ಥರ ಅನ್ಯಾಯ ಆಗಿದೆ ಇವರಿಗೆ, ಉಲ್ಲಂಘನೆ ಆಗ್ತಾಯಿದೆ ಜಡ್ಜ್ಮೆಂಟ್ ಡಿಕ್ರಿದು ಅಂತ ಅನಿಸಿದರೆ, ಅದಕ್ಕೆ ಮನವರಿಕೆ ಆದರೆ ಅದು ಈ ಥರದ ಕ್ರಮಗಳನ್ನು ಮತ್ತು ಎಚ್ಚರಿಕೆಯ ಕ್ರಮ ಮೊದಲು, ನಂತರ ಜಪ್ತಿ ಕಾರ್ಯಕ್ರಮ ಮತ್ತು ಮಾರಾಟ ಅಥವಾ ತೊಂಬತ್ತು ದಿನಗಳವರೆಗೆ ಜೈಲಿಗೆ ಕಳಿಸ್ತಕ್ಕಂಥ ಅಧಿಕಾರವನ್ನು ಸಿವಿಲ್ ಕೋರ್ಟು ಯಾವ ಕೋರ್ಟು ಡಿಕ್ರಿ ಮಾಡುತ್ತೆ ಆ ಕೋರ್ಟಿಗಿದೆ ಅನ್ನುವಂಥ ಮಾತನ್ನು ತಾವು ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಈ ಯಾರ್ಯಾರು ತಾವು ಪರ್ಮನೆಂಟ್ ಇಂಜಂಕ್ಷನ್ ಡಿಕ್ರಿ ತೊಗೊಂಡಿದ್ದೀರಾ, ಜಡ್ಜ್ಮೆಂಟು ಡಿಕ್ರಿ ತೊಗೊಂಡಿದ್ದೀರಾ, ತಾವು ಹೆದರಬೇಕಾದ ಅವಶ್ಯಕತೆ ಇಲ್ಲ, ನಿರಾಶರಾಗಬೇಕಾದ ಅವಶ್ಯಕತೆ ಇಲ್ಲ. ತಾವು ಈ ಒಂದು ಕಾನೂನು ಸಿ ಪಿ ಸಿಲಿರ್ತಕ್ಕಂಥ ಕಾನೂನಿನ ಅವಕಾಶವನ್ನು ಉಪಯೋಗಿಸಿ ಡಿಕ್ರಿ ಆದಮೇಲೂ ಕೂಡ ಆ ಒಂದು ಡಿಕ್ರಿಯನ್ನು ಜಾರಿಗೆ ತರುವುದರ ಮೂಲಕ, ಉಲ್ಲಂಘನೆಯನ್ನು ಕೋರ್ಟಿನ ಗಮನಕ್ಕೆ ತರೋದ್ರ ಮೂಲಕ ಯಾರು ಉಲ್ಲಂಘನೆ ಮಾಡಿದ್ದಾರೆ ಅವರು ಉಲ್ಲಂಘನೆ ನಿಲ್ಲಿಸುವಂತೆ ಮತ್ತು ಉಲ್ಲಂಘನೆ ಮಾಡಿದ ಉಲ್ಲಂಘನೆಗೆ ತಕ್ಷ ತಕ್ಕ ಶಾಸ್ತಿ ಅಂತೀವಲ್ಲ, ಅದೇ ಶಿಕ್ಷೆ ಆಗುವಂತೆ ನೋಡ್ಬೋದು. ಇದು ಕಾನೂನಿನ ಅವಕಾಶ. ಈ ಒಂದು ಕಾನೂನಿನ ಅವಕಾಶ ಪ್ರಾವಿಷನ್ ಬಗ್ಗೆ ನಿಮಗೆ ಮನವರಿಕೆ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.